ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನ್ ಸೃಷ್ಟಿ ನಾಯ್ಕ್. ಹಳ್ಳಿ ಸೊಗಡಿನ ಗ್ರಾಮೀಣ ಕಲೆ ಇಂದಿಗೂ ಜೀವಂತವಾಗಿದೆ ಎನ್ನುವುದಕ್ಕೆ ಇಲ್ಲೊಂದು ಕಡೆ ಹಳೆಯ ಸಂಪ್ರದಾಯದ ಹಬ್ಬವೊಂದು ವಿಜೃಂಭಣೆಯಿಂದ ನಡೆಯುತ್ತಿರುವುದೇ ಸಾಕ್ಷಿ. ಕಾಡು ಪ್ರಾಣಿಗಳ ಆರ್ಭಟ, ಕಾಡು ಜನರ ನೃತ್ಯ, ಹೀಗೆ ಎಲ್ಲವೂ ವೈವಿಧ್ಯತೆಯಿಂದ ಕೂಡಿತ್ತು. ಹಾಗಾದ್ರೆ ಯಾವುದು ಈ ಹಬ್ಬ, ಏನ್ ಸ್ಪೆಷಾಲಿಟಿ, ನಡೆದಿದ್ದಾದ್ರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಒಂದೆಡೆ ಬೃಹತ್ ಗಾತ್ರದ ಗೋರಿಲ್ಲಾ, ಇನ್ನೊಂದೆಡೆ ದೊಡ್ಡ ಆಮೆ, ಮತ್ತೊಂದೆಡೆ ಹುಲಿ, ಡೈನೋಸರಸ್. ಎತ್ತ ಕಣ್ಣು ಹಾಯಿಸಿದ್ರೂ ಕಾಡು ಪ್ರಾಣಿಗಳ ರೂಪಕ, ಕಾಡು ಜನರ ನೃತ್ಯ. ಹೌದು, ಇದು ಯಾವುದೋ ಪ್ರಾಣಿ ಸಂಗ್ರಹಾಲಯವಲ್ಲ, ಅಭಯಾರಣ್ಯವೂ ಅಲ್ಲ. ಇದು ಕಾರವಾರ ತಾಲೂಕಿನ ಅಮದಳ್ಳಿ ಗ್ರಾಮದಲ್ಲಿ ನಡೆದ ಸ್ತಬ್ಧ ಚಿತ್ರಗಳ ಪ್ರದರ್ಶನ. ಎಸ್, ಇಲ್ಲಿ ನಡೆಯುವ ನಾರಾಯಣ ದೇವರ ಜಾತ್ರೆಯನ್ನ ದಿಂಡಿ ಉತ್ಸವ ಎಂದು ಕರೆಯುತ್ತಾರೆ. ಇದನ್ನ ಗ್ರಾಮ್ಯ ಭಾಷೆಯಲ್ಲಿ ಹಗರಣ ಎಂದು ಕರೆಯಲಾಗುತ್ತೆ. ಈ ಉತ್ಸವದ ನಿಮಿತ್ತ ಅಮದಳ್ಳಿ ಗ್ರಾಮದ ಜನರು ಆಯಾ ಮಜರೆಯ ಜನರೆಲ್ಲ ಒಟ್ಟಿಗೆ ಸೇರಿ ಒಂದೊಂದು ಬಗೆಯ ಟ್ಯಾಬ್ಲೋಗಳನ್ನ ನಿರ್ಮಿಸಿ ಪ್ರದರ್ಶನ ಮಾಡ್ತಾರೆ. ಹೌದು, ಈ ಬಾರಿ ಅಮದಳ್ಳಿಯಲ್ಲಿ ನಡೆದ ಈ ದಿಂಡಿ ಉತ್ಸವ ವಿಶೇಷ ಆಕರ್ಷಣೆಗಳಿಂದ ಕೂಡಿತ್ತು. ಸಾವಿರಾರು ಸಂಖ್ಯೆಯಲ್ಲಿ ನೆರೆದ ಜನರು ಈ ಅದ್ಭುತ ದೃಶ್ಯವನ್ನ ಕಣ್ತುಂಬಿಕೊಂಡ್ರು. ಥೇಟ್ ಕಾಡಿನಿಂದಲೇ ಪ್ರಾಣಿಗಳು ಬಂದ ಹಾಗೆ ಭಾಸವಾಗ್ತಿತ್ತು. ಕಾಡು ಜನರ ರೂಪಕ ನೃತ್ಯ ನೆರೆದ ಜನರ ಕಣ್ಣಿಗೆ ಮುದ ನೀಡಿತ್ತು. ಇನ್ನು ಇತ್ತೀಚಿನ ದಿನಗಳಲ್ಲಿ ಹಳ್ಳಿ ಹಬ್ಬ, ಗ್ರಾಮೀಣ ಸೊಗಡಿನ ಜಾನಪದ ಕಲೆಗಳು ನಿಧಾನವಾಗಿ ಜನಮಾನಸದಿಂದ ಮರೆಯಾಗ್ತಿವೆ. ಆದರೆ ಅಮದಳ್ಳಿಯಲ್ಲಿ ಮಾತ್ರ ಇಂದಿಗೂ ಕೂಡ ಹಾಲಕ್ಕಿ ಗೌಡ ಸಮುದಾಯ ಮತ್ತು ಇನ್ನಿತರೆ ಸಮುದಾಯದವರು ಕೂಡಿ ಹಳೆಯ ಸಂಪ್ರದಾಯವನ್ನ ಉಳಿಸಿ ಬೆಳೆಸ್ತಿದ್ದಾರೆ. ಬ್ರಿಟಿಷರ ಕಾಲದಲ್ಲಿ ಈ ಸಮುದಾಯದವರು ಬ್ರಿಟಿಷರನ್ನ ಕೆಣಕಲು ಹೀಗೆ ಟ್ಯಾಬ್ಲೋಗಳನ್ನ ಮಾಡ್ತಿದ್ರಂತೆ. ಅಂದಿನಿಂದ ಇವತ್ತಿನವರೆಗೆ ನಡೀತಾ ಇರುವ ಹಾಲಕ್ಕಿ ಗೌಡ ಸಮುದಾಯದ ಹಬ್ಬಗಳು ನೋಡೋದಕ್ಕೆ ಚಂದ. ಒಟ್ಟಾರೆ ಅಮದಳ್ಳಿಯಲ್ಲಿ ನಡೆದ ದಿಂಡಿ ಉತ್ಸವಕ್ಕೆ ಸಾವಿರಾರು ಜನ ಸಾಕ್ಷಿಯಾದ್ರು. ಜೊತೆಗೆ ಇಲ್ಲಿ ಪ್ರದರ್ಶಿಸಿದ ಟ್ಯಾಬ್ಲೋಗಳು ಕೂಡ ಎಲ್ಲರ ಗಮನ ಸೆಳೆದ್ವು. ಆಧುನಿಕತೆಯ ಭರಾಟೆಯ ನಡುವೆಯೂ ಹಾಲಕ್ಕಿ ಸಮುದಾಯದವರು ಇಂತಹ ಜಾನಪದ ಕಲೆಯನ್ನ ಇಂದಿಗೂ ಉಳಿಸಿಕೊಂಡು ಬಂದಿರುವುದು ಹೆಮ್ಮೆಯ ಸಂಗತಿಯೇ ಸರಿ. Special desk, Marikamba news.
ಜಿಲ್ಲೆಯ ಪ್ರತಿಷ್ಠಿತ ಕೆಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಹಾಲು ಉತ್ಪಾದಕರ ಕ್ಷೇತ್ರದಿಂದ ಸತತ ಎರಡನೇ ಅವಧಿಗೆ ನಿರ್ದೇಶಕನಾಗಿ ಆಯ್ಕೆಯಾಗಲು ಸಹಕರಿಸಿದ ಎಲ್ಲ ಮತದಾರ ಬಾಂಧವರಿಗೂ ಹೃದಯಾಂತರಾಳದ ಕೃತಜ್ಞತೆಗಳು. ಜಿಲ್ಲೆಯ ಸಮಸ್ತ ಹಾಲು ಉತ್ಪಾದಕರು, ಕಾರ್ಮಿಕ ಕೂಲಿಕಾರರ ಸಂಘದ ಪ್ರತಿನಿಧಿಗಳು ಹಾಗೂ ಫಾರ್ಮಿಂಗ್ ಸಹಕಾರಿ ಸಂಘಗಳ ಪ್ರತಿನಿಧಿಗಳಿಗೆ ಧನ್ಯವಾದಗಳು.